ಈಗ ಯಾವ್ದು ಲೋಡ್ ಮಾಡೋದು ಮೇಡಮ್?
ಇದು ಒಂದು ಸರ್.
ಯಾವುದು?
ಇವ್ರದ್ದು.
ಒಂದೇನಾ?
ಇದು ಒಂದು, ಇದು.
ಸರ್, ಲೋಡ್ ಕದೆ. ಹಾಂ, ಗಾಡಿ ದಾರಿ ಯಾವ್ದು ಸರ್? ಗೇಟ್ ಹೊರಗಡೆ ಒಳಗೆ ತೊಗೊಂಬರ್ತೀವಿ.
ತಕ್ಕೊಂಬನ್ನಿ.
ಒಳಗೆ ತೊಗೊಂಬಂದು ಫೀಡ್ ಯಾವ್ದು ಯೂಸ್ ಮಾಡ್ತೀರಾ?
ನೋಡಿ, ರಿಯಾಲಿಟಿ Nisarga dairy farm.
ಇಲ್ಲ ಸರ್, ಈಗ ತಿಳುವಳಿ ಕೆಲಸ ಮಾಡಿದ್ರ ನಾನು ರೆಸ್ಟ್ ಮಾಡ್ತೀನಿ. ಯಾವ ಊರಂದ್ರೆ ಹಾವೇರಿ ಅಲ್ಲ?
ಹಾನಗಲ್.
ಗಾಡಿ ರೋಡ್ ಸೈಡ್.
ಇದು ಇವ್ರದ್ದು.
ಬೈಟ್ನ ಬೈಟ್ನ ಮೇಡಮ್ ಬನ್ನಿ ಇಲ್ಲಿ, ಎಲ್ಲ ರೈತರಿದ್ದಾರೆ ಇಲ್ಲಿ ಜೊತೆಗೆ.
ರೈತರು ಅಂತ ಪಕ್ಕ ಕೇಳ್ರಿ ಸರ್, ಯಾಕಂದ್ರೆ ರೈತರು ಪಕ್ಕ ರೈತರು ಬರಲ್ಲ ಅಂದಿದ್ರು ಯಾರೋ.
ಹಾ,
ನಮ್ಮ ಹತ್ರ ಪಕ್ಕ ರೈತರು ಯಾರು ಬರಲ್ಲ.
ನೀವೆಲ್ಲ ರೈತರಲ್ವಾ?
ಎಷ್ಟು ಎಕರೆ ಎಕರೆ ಇದೆ ಹೇಳ್ಬಿಡಿ.
ಇಲ್ಲಿ ಬನ್ನಿ, ಹತ್ರ ಬನ್ನಿ. ಹಾ,
ನಾವು ಪಕ್ಕ ರೈತರು.
ಹ್ಮ್
ನಾವು ಹಾಸನ ಶಾಂತಿಗ್ರಾಮದಿಂದ ಬಂದಿದ್ದೀವಿ.
ಹ್ಮ್
ಓಕೆ
ನಾವು ಬೆಂಗಳೂರು ಹೊಸನಗರದಿಂದ ಬಂದಿದ್ದೀವಿ.
ಎಲ್ಲ ನೋಡ್ತಾ ಇದೀವಿ, ಎಲ್ಲ ವಿಚಾರಣೆ ಮಾಡ್ತಾ ಇದೀವಿ.
ಓಕೆ.
ಎಲ್ಲಿಂದ?
ಬೆಂಗಳೂರು ಹೊಸನಗರ.
ನಗರ. ಹಾ, ನೆಲಮಂಗಲ.
ನಾವು ಬೆಂಗಳೂರು ನೆಲಮಂಗಲದಿಂದ ಬಂದಿದ್ದೀವಿ.
ಹಾ, ಅರ್ಶನಗುಂಟೆ.
ಅಷ್ಟಗುಂಟೆಯಿಂದ ಬಂದಿದ್ದೀವಿ.
ಈಗ ಒಂದು ಸಿಂಪಲ್ ಮಾತು, ಏನ್ ಅನಿಸ್ತು ನಿಮ್ಗೆ?
ನಮಗೆ ಸಂತೋಷ ಆಯ್ತು.
ಹಾ,
ಸರ್, ನಾವು ನಿಮ್ಮ ನೋಡ್ತಾ ಇರ್ತೀವಿ ಯೂಟ್ಯೂಬಲ್ಲಿ.
ಫೀಡ್ ತಗೊಂಡೋಗಿ ಇದನ್ನ ನಾವು ಈ ಪಂಜಾಬ್ ತಳಿನ ನಾವು ಮಾಡಬೇಕು, ನಾವು ಅಭಿವೃದ್ಧಿ ಮಾಡ್ಕೋಬೇಕು, ಇದು
ನಾವು ಇದೇ ಫಸ್ಟ್ ಟೈಮ್ ನೋಡಿ ಬಂದ್ವಿ.
ಪಂಜಾಬಿಂದ ಹಸುಗಳು ತರಬಾರ್ದಂತ
ಚೆನ್ನಾಗಿರುತ್ತೆ.
ನೀವು ತಂದಿಲ್ಲ, ನಾವೇನು ಉದ್ಧಾರ ಆಗುತ್ತೆ.
ಅಲ್ಲ, ಅವ್ರು ತರಬಾರ್ದು. ತಂದಾಗ ಹಸುಗಳು ಹಂಗಾಗ್ತವೆ ಹಿಂಗಾಗ್ತವೆ. ನೋಡಿ, ಕರು ಹೆಂಗ್ ಬಂದಿದೆ ನೋಡಿ, ಹೆಂಗಿದೆ ಕರು.
ಸರ್, ಅಲ್ಲಿ ಹಾಕಿದ್ದೀರಲ್ಲ ನೋಡಿ, ಅಲ್ಲೇ ಇದೆಯಲ್ಲ,
ನೋಡಿ,
ಅದು 1 ಲಕ್ಷ ಬಂದಂಗ ಅದ್ರಲ್ಲಿ ಹೇಳ್ಬೇಕಂತ ಹೇಳಿದ್ರೆ.
ನೀವು ನಾವೇ ನೋಡ್ತಾ ಇದೀವಿ,
ಈ ಕರು ನೋಡಿ ಎಷ್ಟು ಚೆನ್ನಾಗಿದೆ ಕರು.
ಚೆನ್ನಾಗಿದೆ.
ಅದು ಯಾರು ತಗೊಳ್ಳಲ್ಲ ಅಂತಾರೆ, ನಾನು ತಗೊಂಡೋಗ್ತೀನಿ, ಬರೀ 3 ತಿಂಗಳಲ್ಲಿ ದುಡ್ಡು ಮಾಡ್ಕೊಡತ್ತೆ. ಈಗ ಏನಾಗತ್ತಂದ್ರೆ ಹುಚ್ಚು ಮರಿ ಏನೂ ಇರಬಾರ್ದು.
ನಿಸರ್ಗ ಅಂದರೆ ರಿಯಾಲಿಟಿ.
ಇಲ್ಲಿ ಪ್ರತಿಯೊಂದು ವಿಡಿಯೋ ನಾನು ಲೈವ್ ಮಾಡ್ತೀನಿ. ಆ ಕಚಡ ನಮ್ಗೆ ಏನ್ ಮಾಡಿದ ಅಂದ್ರೆ ಲೈವ್ ಎಡಿಟ್ ಮಾಡಿ ಅದು ಮಾಡಿ ಇದು ಮಾಡಿ ವಿಡಿಯೋ ಬಿಡ್ತಾರೆ. ಅವ್ನು ನಿಜವಾದ ಧೈರ್ಯ ಆಗಿದ್ರೆ, ಅವ್ನು ಧೈರ್ಯವಂತ ಆಗಿದ್ರೆ ಲೈವಲ್ಲಿ ಮಾಡಿ ತೋರಿಸ್ಲಿ. ಅವನು ಎಷ್ಟು ಹಸು ಸಾಕಿದಾನೆ, ಅವನ ಜೊತೆಗೆ ಎಷ್ಟು ಹಸು ಸಾಕಿದಾನೆ, ಹಸು ಬಗ್ಗೆ ಏನ್ ಗೊತ್ತು ಅಲ್ಲ. ಆ ಥರ್ಡ್ ಕ್ಲಾಸ್ ಕಚಡ ನನ್ ಮುಂದೆ ಬಂದು ನಿಂತ್ಕೊಳ್ಳಿ. ಅವನು ಹಿಂದ್ಗಡೆಯಿಂದ ನಿಂತ್ಕೊಂಡು ಮಾತಾಡಿದ್ರೆ ಆಗತ್ತೇನ್ರಿ?
Don't worry sir, half knowledge is a very danger.
ಹೇಳ್ರೆ
ರೈತರ ಹತ್ರ ಬಂದು ಮಾತಾಡ್ಬೇಕು ನಮಗೆ.
ಮಾಡ್ಬೇಕು ರೈತರು.
ಸರ್, ಇನ್ನೊಂದು ಮಾಡ್ಬೋದಲ್ಲ, ಈಗ ನಾವು ತಗೊಂಡು ಹೋಗಿದ್ದೀವಿ, ನಮ್ಮ ಹತ್ರ ಬರ್ಬೇಕು.
ಹಾ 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 ಹೌದು.
ಇದು ಹೆಂಗಿದೆ, ಇದು ಎಷ್ಟು ಕೊಡ್ತೈತೆ ಹಾಲು,
ಹಾ ಹಾ,
ಇದು ಮೋಸನ, ಕಾಯಿಲೆ ಏನು ಏನು ವಿಚಾರಣೆ ಮಾಡಲಿ ನಮ್ಮನ್ನ.
ಅಲ್ಲ, ಇದ್ರಾಗೇನ್ ಮೋಸ? ಕಣ್ಮುಂದೆ ಐತಲ್ಲ, ಇದ್ರಾಗೇನ್ ಮೋಸ? ಕಟ್ಕೊಳಲ್ಲ ಚಚ್ಚ
ತೂತ
ನಮ್ಮನ್ನು ವಿಚಾರಣೆ ಮಾಡ್ಬಿಟ್ಟು ಮಾಡ್ಬೋದು, ನಿಮ್ಮನ್ನಲ್ಲ, ನಮ್ಮನ್ನ ಅಲ್ವಾ ಸರ್?
ತೋತಾಗ ಬತ್ತ ಅಲ್ಲ. ಇದ್ರಾಗೆ ಈಗ ಈಗ ಒಂದು ಸಿಂಪಲ್ ಆಗಿ ಹೇಳ್ರಿ, ಮೋಸ ಅಂತಾರಲ್ಲ, ಹಸು ಕೊಟ್ಟಿ ದೊಡ್ಡ ಫೇಲ್ ಆಗಿ ಗಬ್ಬ ಇಲ್ಲ ಅದಿಲ್ಲ ಇದಿಲ್ಲ ಮೋಸ ಗೊತ್ತಾಯ್ತಾ? ರೈತ 1-2 ಲೀಟರ್ 3 ಲೀಟರ್ ಜಾಸ್ತಿನೂ ತಗೋಬೋದು, ಕೇರ್ ಮಾಡಿಲ್ಲ ಅಂದ್ರೆ ಗೋಮಾತೆಗೆ 2, 3, 4 ಲೀಟರ್ ಕಡಿಮೆ ಬರ್ಬೋದು. ನಾವು ಎಷ್ಟು ಹಸು ಹೇಳಿದ್ದೀವಿ 5-10 ಲೀಟರ್ ಜಾಸ್ತಿ ಕೊಟ್ಟಿದ್ದೆ.
ರಿಯಲ್ ನಡೀತಾ ಇರೋದು. ನಮ್ಮ ಸಬ್ಸ್ಕ್ರೈಬರ್ಸ್ ಕಮೆಂಟ್ ಕೊಡಬೇಕು.
ಕೆಲವೊಂದು ನಾಲ್ಕೈದು ನಾವು ಹೆಂಗೆ ನೋಡ್ಕೊಳ್ತೀವಿ ಹಂಗೆ, ನೀನ್ ಹೆಂಗ್ ಕೊಡ್ತೀಯಾ ನಾನು ಹಂಗೆ ನೀನ್ ಕೊಡ್ತೀನಿ ಅನ್ನೋದು.
ಹೌದೌದು.
ಯಾಕಂದ್ರೆ ಮಿಲ್ಕಿಂಗ್ ಹಸುಗಳು ನಮ್ಮ ಹತ್ರ ಇರ್ತವೆ.
ತೋತಾ ಫೋನ್ ಕರ್ಕೊ, ಕಟ್ ಕರ್, ಕಟ್ ಕರೆ, ಕಟ್ ಕರ್, ಇದರ್ ಇದರ್ ಕಟ್ಟು,
ಕಟ್ಕರ್ಕೊ ಈ ಕಡೆ. ಈಗೇನ್ ಗೊತ್ತಾ, ಜನರಿಗೆ ಅದಿಲ್ಲ ಮೋಸ ಅಂದ್ರೆ ಯಾವ ರೀತಿ ಮೋಸ ಮಾಡೋಣ?
ಫೋನ್ ಮತ್ ಕರ್ ಬೋಲ್, ಇದರ್ ಇದರ್.
ಕಣ್ಣಿಗೆ ಬಟ್ಟೆ ಕಟ್ ಮಾಡ್ತೀವ? ಏನು ಇಲ್ಲಲ್ಲ, ಕಣ್ ಮುಂದೆ ಇರುವಂತದ್ದು.
ಇವಾಗ ಯಾರು
ಯಾರು ಪೆದ್ರಿದ್ದಾರೆ? ಅದು ಏನ್ ಗೊತ್ತಾ, ಇಂಥ ಥರ್ಡ್ ಕ್ಲಾಸ್ ಮಕ್ಕಳು ಇದ್ದಿದ್ದಕ್ಕೆ ಕರ್ನಾಟಕ ಬ್ರೀಡಿಂಗ್ ಅಲ್ಲಿ ಇನ್ನು ಇಷ್ಟು ಪ್ರಯತ್ನ ಪಟ್ಟಿ.
ಕಟ್ ಕರ್ದಲ್ಲ ರನ್ನಿಂಗ್ ಎಲ್ಲ.
ಹಂಗಾಗಿ ಅಲ್ವಾ ಸರ್, ಸಂತೆಗೆ ಹೋಗೋ ಬದಲು ಇಲ್ಲಿಗೆ ಯಾಕೆ ಬರೋದು ನಾವು?
ನಾವು ಅಷ್ಟು ದೂರದಿಂದ ಬರ್ತಾ ಇದ್ದೀವಲ್ಲ.
ಸಂತೆಗೆ ಮೋಸ ಅಂತ ಎಲ್ಲ ಗೊತ್ತಿರೋದಕ್ಕೆ.
ಈಗ ಸಂತೆಲಿ
ಸರ್, ನಾವು ನಿಮ್ಮ ಜೊತೆ ಸಪೋರ್ಟ್ ಆಗ್ತೀವಿ, ಅವ್ರ ಜೊತೆಗೂ ನಾವು ಸಪೋರ್ಟ್ ಆಗ್ತೀವಿ.
ಹಾ,
ಯಾಕಂದ್ರೆ ರೂಲ್ಸ್ ರೂಲ್ಸ್ ಎಲ್ಲರಿಗೂ, ನಯಾಜಿಗೆ ರೂಲ್ಸಾ
ಸಂತೆಗೆ 3-3 ಜನ ಹಾಲು ಹೊಡಿತಾರೆ, ಕೆಲ್ಸ ದೊಡ್ಡದಾಗ ಕಾಣುತ್ತೆ, 15-20 ಲೀಟ್ರು.
ಹಾ, ಅದ್ರ ಬಗ್ಗೆ ಮಾತಾಡಲ್ಲ ಅವನು, ಅದ್ರ ಬಗ್ಗೆ ಮಾತಾಡಲ್ಲ.
ಹೌದು,
ಯಾಕೆ ಹೇಳ್ರಿ?
ಸರ್? ಆನ್ ಕರ್ಕೋದೆ ಸರ್.
ಎಲ್ಲ ನೋಡಿ ಸಾಕಾಗಿ ಬೇಡ ಸಂತೆ ಹೋದ್ರೆ ಹಳ್ಳಿ ಕಡೆ ಎಲ್ಲಾರು ಹೋದ್ರೆ ನಮಗೆ ಈ ನಾಟಿ ಕ್ರಾಸ್ ಗೀಸು ಲೋಕಲ್ ಹೋಗ್ಬೇಕಾದ್ರೆ
ಹಾ,
ಹಾ,
ಇಲ್ಲ ಡೈರೆಕ್ಟ್ ಆಗಿ ಬಂದು ತಾಳನ್ ಬಿಡಿ ಇಲ್ಲಿ.
ದಫಿನಕ್ಕೆ
ನೋಡೋಣ, ತಗೊಳ್ಳಿ ತಗೊಳ್ಳಿ.
ಅವ್ರು ಯಾರು ಬಂದು ನಮ್ಮನ್ನ ವಿಚಾರಿಸಿದ್ರೆ ನಾವು ಹೇಳ್ತೀವಿ, ನೋಡಪ್ಪ
ಹೌದು.
ನಮ್ಮನ್ನ ವಿಚಾರಿಸಲ್ಲ ಪಾಪ, ಅವ್ರ ಹತ್ರ ಬರ್ತಾರೆ.
ಹಿಂಗಿದೆ ಹಿಂಗಿದೆ ಬಾ
ಹಾಸನದಲ್ಲಿ ಒಂದು 2.5 3 4 ಸಾವಿರ ಹಸು ಕೊಟ್ಟಿರ್ಬೇಕು ನಾನು. ಯಾವನು ಒಬ್ಬ ಇಬ್ಬರು ಮೂರು ಜನ ಹೋಗಿ ಅವನಿಗೆ 10,000 ಕೊಡ್ತೀನೋ 20,000 ಕೊಡ್ತೀನೋ ಹೇಳಿ ಸರ್, ಹಿಂಗೆ ಹೇಳಿ ಅಂದ್ರೆ ಅವ್ನು ಮುಂದೆ ಹೇಳ್ತಾನೆ 20-30 ಸಾವಿರ ಕೊಡ್ತೀನಿ ಅಂದ್ರೆ.
ಹೇಳ್ತಾರೆ ಹೇಳ್ತಾರೆ.
ಈ ವ್ಯಾಪಾರಿಗಳು ಹೇಳ್ತಾರೆ. ಹಂಗಲ್ಲ, ಈ ಅವ್ರು ಇಷ್ಟು ಯೋಚನೆ ಮಾಡಿ, ಒಂದು ವಾರದಲ್ಲಿ ಅವ್ರ ಫಾರಮಿಂದ ಎಷ್ಟು ಹಸು ಖಾಲಿಯಾಗಿದ್ದಾವೆ, ಎಷ್ಟು ವಿಡಿಯೋನ ಹಾಸನಕ್ಕಂತ ಕಳಿಸಿದ್ದಾರೆ, ಎಲ್ಲ ತೆಗೀಲಿ, ಎಲ್ಲ ಹತ್ರ ಹೋಗ್ಲಿ, ಮಾಡಕ್ ಕೆಲಸ ಹೇಳ್ದವ್ನು ಮಾಡ್ತಾನೆ ಅಲ್ವಾ?
ಈಗ ರೈತರು ನೀವು ಮಾತಾಡಬೇಕು, ನಿಮಗೆ ಎಲ್ಲಿ
ಈಗ ನಾವ್
ಅವರಿಗೆ
ಪ್ರಾಬ್ಲಮ್ ಆಗ್ತಾ ಇದೆ
ಹಂಗ್ ಮಾಡಿದ್ರೆ ನಮ್ಮ ಹೆಂಡತಿ ಓಡೋಗ್ಬಿಡ್ತಾಳೆ. ನಮಗ್ ಜವಾಬ್ದಾರಿ ಇದೆ, ಕೆಲಸ ಇದೆ, ಅವ್ನ ಹೆಂಡತಿ ಓಡೋಗಿರ್ಬೇಕು, ಅದಕ್ಕೆ ಅವರೆಲ್ಲ ಹಂಗ್ ಮಾಡ್ತಿದ್ದಾರೆ.
ನೋಡು.
ಅವ್ರಿಗೆ ವ್ಯವಹಾರ ಆಗದಿದ್ದಕ್ಕೇನೆ ಆತರ ಇದು ಮಾಡ್ತಾ ಇರೋದು.
ಹಾ, ಹಂಗ್ ಮಾಡ್ತಾರೆ.
ನಾವು ಅಷ್ಟು ದೂರದಿಂದ ಬರ್ತಾ ಇದ್ದೀವಲ್ಲ,
ಎಲ್ಲ ಆದಾರು
ನಿನ್ನೆ ಅವರು ಇವರು ಜಂಟಿ ನಿರ್ದೇಶಕರು ಇವರಿಂದ ಬಂದಿದ್ರು, ಎಲ್ಲಿಂದ? ಶಿವಮೊಗ್ಗದಿಂದ, ಪಶುಸಂಗೋಪನೆ ಎಲ್ಲ ಬಂದ್ರು, ನೋಡ್ಕೊಂಡ್ರು, ಮಾಡ್ಕೊಂಡ್ರು, ಟೀ ಕೊಟ್ಟೆ ಸರ್, ಎಲ್ಲ ನೋಡ್ಕೊಳ್ಳಿ ಆರಾಮಾಗಿ ಅಂತ ಖುಷಿಯಾಗಿ ಹೋದ್ರು.
ಉಠಾओ ಜರ ರಾಸ್ತಾ ಪೂಛ್ ರಹೆ.
ಖುಷಿಯಾಗಿ ಬೊಗಳೋ ನಾಯಿಗಳಿಗೋಸ್ಕರ ಇವ್ರು ಮಾಡ್ತೀರಾ, ಬೊಗಳೋ ನಾಯಿಗಳು ಯಾಕೆ ಟೆನ್ಷನ್ ಮಾಡ್ತೀರಾ?
ಅದು ಅಪ್ಲೋಡ್ ಮಾಡಿದ್ದಾರೆ ಕಂಪ್ನಿ.
ಹಂಗಲ್ಲ, ನಾನು ಯಾಕೆ ಹೇಳಿದೆ ಅಂದ್ರೆ, ನೀವೊಬ್ಬರು ಅಧಿಕಾರಿಗಳು, ನೀವು ಬಂದು ನೋಡಿದ್ರೆ ಬಹಳ ಖುಷಿ ಆಗುತ್ತೆ. ನನ್ಗೆ ನಿನ್ನೆ ಮಧ್ಯಾಹ್ನ ಬಂದು ಅಲ್ವಾ, ಒಳ್ಳೇದಾಗಲಿ ಗುರು. ಗಾಡಿ ಬಂತ, ಅದು ಹಾಕಿದ್ರಾ?
ಹೇಳೋದು ನಾವು
ಹಾಕ್ತೀನಿ ಸರ್, ಆ್ಯಡ್ ಮಾಡ್ತೀನಿ.
ನಮಸ್ಕಾರ, ಏನ್ ಸಮಾಚಾರ?
ನಮ್ಮವ್ರು ಬಂದು ವಿಚಾರಣೆ ಮಾಡ್ಬೇಕು ರೈತರನ್ನ. ಅವ್ರು ಅದು ಎಲ್ಲ ಕುತ್ಕೊಂಡು ಬಂದಿಲ್ಲ,
ಆರಾಮಿದ್ದೀರಾ? ಯಾವ್ದು ನೋಡಿದ್ರಾ? ಏನಮ್ಮ ಹೆಸರು?
ನೋಡಿ, ಎಲ್ಲರೂ ಬಂದಿದ್ದಾರೆ
ಎಲ್ಲ ಕುತ್ಕೊಂಡು
ಬೇಳೆ ಮಾಡಕ್ಕೇನೋ
ಸರ್.
ಮೇಡಮ್ ನೀಲಮ್ಮ ಅವರು
10,000 20,000
ನೀಲಮ್ಮ ಅವರು ಇನ್ನೂ ಪರ್ಚೇಸ್ ಮಾಡಿಲ್ಲ.
ಯಾವ್ದು ತಗೊಂಡಿದ್ದಾರೆ? ತಗೊಂಡಿಲ್ಲ.
ಹಾಂ, ಈಗ ಬಂದಿರೋದು ಸರ್.
ಹಾ ಹಾ,
ಎಲ್ಲರಿಗೂ ನಿಸರ್ಗ ಡೈರಿ ಫಾರ್ಮಿಂದ welcome. ಎಲ್ಲರೂ ತಮ್ಮ ತಮ್ಮ ಇಚ್ಛೆಯಿಂದ ತಮ್ಮ ತಮ್ಮ ಏನು ಇದೆ ಮನಸ್ಸಲ್ಲಿ ಅದನ್ನ ನೀವು ಇಷ್ಟಪಟ್ಟಿದ್ದೆ ನಾವು ಕೊಡೋದು.
ಒಂದ್ ಹೇಳ್ತೀನಿ ನೋಡಿ, ಏನಾದ್ರೂ ಆದ್ರೂ ಮುಂದಿನ ತಿಂಗಳಿಂದ ಒಂದ್ ಹಸು ಒಂದ್ ಹಸು ಫ್ರೀ.
ಇನ್ನ ಚೆನ್ನಾಗಿ ಕಿತ್ಕೊಂಡ್ಬಿಡ್ತಾರೆ ನಿಮ್ಮ.
ಒಂದ್ ಹಸುಗೆ ಒಳ್ಳೆ ಟಾಪ್ ಕ್ವಾಲಿಟಿ ABS ಬರ್ತವೆ.
ದಾನ ಮಾಡೋಕ್ಕೆ ದೇವರು ಒಂದು ರೂಪ ಕೊಟ್ಟಿದ್ದಾನೆ, ಅದು ಮಾಡ್ತೀವಿ, ಎಷ್ಟಾಗುತ್ತೆ ಅಷ್ಟು.
ಒಂದ್ ಹಸು ಕೊಡಕ್ಕೆ ಹಸು ತಗೊಂಡ್ರೆ ಅದ್ರ ಜೊತೆ ಒಂದ್ ಹಸು ಫ್ರೀ. ಇದೊಂದು 25 ಲೀಟ್ರು, ಅದೊಂದು 10-15 ಲೀಟರ್ ಇಟ್ಕೊಳ್ಳಿ, 35-40 ಲೀಟರ್ ಹಾಲು ಬರ್ಬೇಕು.
ರೈತರು
ಈಗ ಯಾರು ಜನಸಂಘ ಅಂತ ಗೊತ್ತಾಗುತ್ತೆ.
ತೋರಿಸ್ತೇನೆ. ನಾನು ಹೇಳ್ತಾ ಇದ್ದೇನೆ ಗೊತ್ತಾ, ಇವರೆಲ್ಲ ಬಾಗ್ಲಾಕ್ ಬರ್ಬೇಕು, ಇವರೆಲ್ಲ
ಇವಾಗ ಹೊರ್ಕೊಂಡಿದ್ದಾರೆ.
ಊರ್ಕೊಂಡಿದ್ದಾರೆ ನೋಡಿ.
ಯೂಟ್ಯೂಬ್ ನೋಡ್ತಾರೆ ಸರ್.
ನಾನು ಹೇಳಿದ್ನಲ್ಲ, ಹೇಳಿದ್ಕಿಂತ 1 ರೂಪಾಯಿ ಜಾಸ್ತಿ ತಗೊಂಡಿನ ರೈಟು
ಸಂತೆಗೆ ಹೋಗಿ ಮೋಸ ಮಾಡ್ಕೊಂಡ್ಬಿಡ್ತಾರಲ್ಲ.
ಇಲ್ಲ ಇಲ್ಲ
ತಗೊಂಡಿದ್ದೀನ? 90,000 ಗಡಿ ದಾಟಲ್ಲ ಅಂದಿದ್ದೆ, ತಗೊಂಡಿದ್ದೀನ? ಯಾರ ತರ ತಗೊಂಡಿದ್ದೀನ? ಒಬ್ರು ಹೇಳಿ ಯಾರು.
ಇಲ್ಲ ಸರ್, ಇಲ್ಲ.
ಹಾ, ತಗೊಂಡಿದ್ದೀನಾ ಹೇಳ್ತಾರೆ. 97 ಬಂದಾಗ 1.65, 1.25 ಹೇಳ್ತಾರೆ ಅಂತ ಹೇಳ್ತಾರೆ. ಮೂರು ತೊಂದರೆ ಇಲ್ಲ.
ಮತ್ತೆ ಕೆಲವ್ರು ಅವರೇ ಹೇಳ್ತಾರೆ, ಅಲ್ಲಿ 1 ಲಕ್ಷ ಕಮ್ಮಿ ಸಿಗೋದೇ ಇಲ್ಲ, ಹೆಂಗ್ ಕೊಡ್ತಾರೆ?
ಹಾ, ಅವರೇ ಹೇಳ್ತಾರೆ ಪಂಜಾಬಲ್ಲಿ ಮೊದಲು ಪಂಜಾಬಲ್ಲಿ ಕಡಿಮೆ ರೇಟ್ ಸಿಗೋದು ಅನ್ನೋದು.
ಹಾ.
ಈಗ ಅದೇ ಅವ್ರು ವಿಡಿಯೋ ಮಾಡಿ ಪಂಜಾಬಲ್ಲಿ ಯಾವ್ದು ಕಡಿಮೆ ಸಿಗ್ತಾ ಇಲ್ಲ.
ಹಾ,
ಸಿಗ್ತಾ ಇಲ್ಲ. ಇವ್ರು ಹೆಂಗ್ ಹೇಗೆ
ಅಲ್ಲಿ ಹೆಂಗ್ ಮಾರ್ತಾವ್ರೆ,
ನಾನ್ ಹೆಂಗ್ ಹೇಳೋದು
ಆಗ್ತಾ ಇದ್ದಾರೆ?
ಮಹಾರಾಷ್ಟ್ರದ ತಮ್ಮನ್ ಮಾರ್ತಾರೆ ಅಂತಾನು ಹೇಳ್ತಾರೆ.
ಅದು ಏನ್ ಹೇಳ್ತೀನಿ ಕೇಳಿ, ಅದು ಏನ್ ಹೇಳ್ತೀನಿ ಕೇಳಿ. ಈ ಮಳೆ ಬಂತು ಅಂತ ಒಂದ್ ಸ್ವಲ್ಪ ಇದಿದೆಯಲ್ಲ, ಲುಧಿಯಾನ, ಅಮೃತ್ಸರ ಆ ಕಡೆ ಏನಾಯ್ತು, ಈ ಸಲ ಸಿಕ್ಕಾಪಟ್ಟೆ ಮಳೆಯಿಂದ ಬಂದ್ಬಿಟ್ಟು ಎಷ್ಟು ಹಸುಗಳು ಕರುಗಳು ಎಲ್ಲ
ಎಲ್ಲರೂ ಕಂಡಿರೋದು, ಎಲ್ಲರೂ ಕೇಳಿರೋದು, ಎಲ್ಲರೂ ಗೊತ್ತು.
ಅದೇನಾಗ್ಬಿಡ್ತು ಅಂದ್ರೆ ಆ ಭಾಗದಲ್ಲಿ ಈಗ ನಮ್ ಕಡೆ ಈಗ ವಾಯುವ್ಯ ಕರ್ನಾಟಕ ಹೆಂಗಿದೆ ಹಂಗೆ ಈ ಹುಬ್ಳಿ ಧಾರವಾಡ ಇದೆಯಲ್ಲ ಆ ಕಡೆ ಇದ್ದಂಗೆ ಇದು ಮೈಸೂರು ಭಾಗ ಒಂದು, ಅದು ಬೇರೆ ಬೇರೆ. ಅಲ್ಲೇನಾಗ್ಬಿಡ್ತು, ನೀರು ಹರಿದು ಹೋಗ್ಬಿಡ್ತು. ವಾಘಾ ಬಾರ್ಡರ್ ಇದೆಯಲ್ಲ ನಮ್ದು, ಅಲ್ಲಿ ಕೊಚ್ಕೊಂಡು ಹೋಗ್ಬಿಟ್ಟು ಕೊಚ್ಕೊಂಡು ಹೋಗಿದ್ದಕ್ಕೆ ಈಗೇನು ಗೊತ್ತು, ದೊಡ್ಡ ದೊಡ್ಡ ಫಾರ್ಮ್ ಇದಾವೆ ಅಲ್ಲಿ.
ಒಳಗೆ
ಅವರಿಗೆ ಮೇವಿಲ್ಲ. 1-2 ತಿಂಗಳಾಗೋ ಮುಂಚೆ ನೀವು USA ಒಬ್ಬೊಬ್ರು 100-150 ಹಸು ಸಾಕಿದ್ದಾರೆ. ಎಲ್ಲಿಂದ ತರ್ತಾರೆ ಮೇವು? ಅವ್ರೇನ್ ಮಾಡೋದು, ಅದಕ್ಕೋಸ್ಕರ ಆದಷ್ಟು ಖಾಲಿ ಮಾಡ್ಬಿಡೋಣ, ನೆಕ್ಸ್ಟ್ ಈಗ ಬರ್ತಾವಲ್ಲ, ನೆಕ್ಸ್ಟ್ ಮೇವು ಎಲ್ಲ ಬಳಸ್ಕೊಂಡೆಲ್ಲ ಮಾಡ್ಕೊಳ್ಳೋಕೆ ಮಾಡ್ತಾರೆ.
ನೋಡಿ ಎಷ್ಟು ಖುಷಿಯಿಂದ ಬಂದಿದ್ದಾರೆ ಆಫರು ದೀಪಾವಳಿ ಅಂತ. ಯಾಕೆ ಇವ್ರು ಬರ್ತಾ ಇದ್ದಾರೆ? ಇವರಿಗೆಲ್ಲ ಎಕ್ಸ್ಪೀರಿಯನ್ಸ್ ಇಲ್ವಾ? ಇವ್ರಿಗೆ ಗೊತ್ತಿಲ್ವಾ?
ಸರಿ ಮಾಡ್ಕೊಳ್ಳೋಕೆ ಟೈಮ್ ಬೇಕು.
ನೋಡಿ,
ಒಬ್ಬ ರೈತನಿಂದ ಮೋಸ ಆಗೈತೆ ಅಂತ ಹೇಳಿ.
ನಾನು ಅದೇ ಹೇಳಿದ್ದು, ರೈತರ ಹತ್ರ ಬಂದು ಕೇಳಲಿ ಅವರು.
ಮತ್ತೆ ಯಾಕೆ ಸರ್ ಅವನಿಂದ ಟೆನ್ಷನ್
ಅವನಿಗೆ ಹುಚ್ಚಟಿಂಗ್ ಮಾಡಕ್ ಕೆಲಸ ಇಲ್ಲ,
ರೈತರ ಹತ್ರ ಬಂದು ಮಾತಾಡ್ಬೇಕು ಅವರು.
ಮಾಡ್ಕೊಂಡ್ರೆ ಏನ್ ಸರ್?
ಅವರಿಗೆಲ್ಲ ಮಾಡಕ್ ಕೆಲಸ ಇಲ್ಲ.
ಡೆಫಿನೆಟ್ಲಿ ಸರ್, ಸರ್ ಹೇಳ್ತಾ ಇದ್ದಾರಲ್ಲ ಆಗ್ಲಿಂದ ರೈತರ ಹತ್ರ ಮಾತಾಡ್ಬೇಕು, ರೈತರ ಹತ್ರ ಮಾತಾಡ್ಬೇಕು.
ಮತ್ತೆ ಇಲ್ಲ ಏನೋ ಸ್ವಲ್ಪ ಕೊಡ್ತಾರೇನೋ ಅಂತ ಅವರು, ಏನೋ ಕೊಡ್ತಾರೇನೋ ಅಮೌಂಟ್ ಗಿಳನ.
ಏನೋ ಕೊಡ್ತಾರೇನೋ,
ಹೌದೌದು.
ಅಲ್ಲ ಅಲ್ಲ
ಹೆಸರು ಬಿಟ್ಟು ಏನಾದ್ರು ಒಂದು ಇಷ್ಟು ಕೊಡ್ತಾರೇನೋ.
ಹಾ.
ಅಲ್ಲ, ಈಗ ಇವರು ಸರ್, ನೀವು ಇದು ಇಟ್ಕೊಳ್ಳಿ ಇದು ಇಟ್ಕೊಳ್ಳಿ ಅಂತ ಹೇಳಿಲ್ಲ, ಯಾವ್ದು ಬೇಕಾದ್ರೆ ಇಟ್ಕೊಳ್ಳಿ.
ಅದಕ್ಕೆ ಹೌದು, ನಿಮ್ ಚಾಯ್ಸ್ ಅದು.
ಯಾವುದನ್ನಾದ್ರೂ ನಿಮ್ದು ನಿಮ್ ಚಾಯ್ಸ್ ನಿಮಗೆ. ಯಾಕಂದ್ರೆ ಸರ್
ಇದಾನಲ್ಲ ಒಬ್ನ ಹಾಳು ಮಾಡಕಂತ ಅಲ್ಲಿ ನೋಡಕ್ ಒಬ್ಬ ಇದ್ದಾನೆ, ಅರ್ಥ ಆಯ್ತಾ?
ಈಗ ನೀವು ಹಸು ಪರ್ಚೇಸ್ ಮಾಡಿದ್ದೀರಾ, ನಿಮಗೆ ಯಾಕೆ ಇಲ್ಲಿಗೆ ಬಂದಿದ್ದೀರಾ ನಿಸರ್ಗ ಡೈರಿ ಫಾರ್ಮ್?
ನಮ್ ನಂಬಿಕೆ ಇರೋದಕ್ಕೆ ಬಂದಿರೋದು.
ನಂಬಿಕೆ. ಈಗ ನಂಬಿಕೆ ಏನ್ ಗೊತ್ತಾ ಸರ್, ನೀವು ನಿಮಗೆ ನೀವು ಓವರ್ ಕಾನ್ಫಿಡೆಂಟ್ ಆಗಿರ್ಬೇಕು ನಿಮಗೆ.
ನಂಬಿಕೆ ಅಂದ್ರೆ ನಿಸರ್ಗ ಡೈರಿ ಫಾರ್ಮ್.
ಯಾಕಂದ್ರೆ ಇದ್ರಲ್ಲಿ
ಜಾಸ್ತಿ
ಇವಾಗ ಮೇಡಮ್, ನಾನು ಹಸು ತಗೊಂಡು ಹೋಗಿ ಅದನ್ನ ಚೆನ್ನಾಗಿ ಸಾಕಿ ಅದ್ರ ಹಾಲು ಕರೆದು ಲೈವ್ ವಿಡಿಯೋ ಮಾಡಿ ತೋರಿಸ್ತೇನೆ ನಿಮ್ಗೆ.
ಕಡ್ದು ತೋರಿಸ್ತೀನಿ. ನಿಮ್ಮ ಕರ್ಮ ನಿಮಗೆ, ನಿಮ್ಮ ಧರ್ಮ ನಿಮಗೆ ಅದು ರೂಪ ತೋರಿಸುತ್ತೆ.
ಬರಲ್ಲ.
ಬಟ್ ಯಾರು ಕರ್ಮ ಮಾಡಿರ್ತಾರೆ ಅವ್ರಿಗೆ ಆಪೋಸಿಟ್ ಆಗುತ್ತೆ, ಹೌದೋ ಇಲ್ವಾ? ಆಗ್ಲೇಬೇಕಲ್ವಾ? ಅದಕ್ಕೆ ನಮ್ಮ ಮನ್ಸಲ್ಲಿ ನಮ್ಗೆ ಪ್ರಾಬ್ಲಮ್ ಇದ್ದಾಗ
ಆಯ್ತು, ಗಾಡಿ ಯಾರ್ಯಾರು ಬಂದಿದೆ ಸಾಕ್ ಬಿಡಿ. ಈಗ ಇಲ್ಲಿ ಉಗ್ದಿದ್ ಸಾಕೀಗ, ಇನ್ನೂ ಜಾಸ್ತಿ ಹೋಗಿದ್ರೆ ಆಮೇಲೆ ಊಟ ಗಿಟ ಬಿಟ್ಬಿಟ್ಟಾರೆ ಆಮೇಲೆ.
ನೋಡಿ, ಇವರು ಸಹ ಬಂದಿದ್ದಾರೆ, ಇವರು ಹಸು ಪರ್ಚೇಸ್ ಮಾಡಿದ್ದಾರೆ, ಇವರು ಎರಡು ಪರ್ಚೇಸ್ ಮಾಡಿದ್ದಾರೆ.
ಹಾ, ಕಟ್ ಮಾಡಿ ಆಮೇಲೆ ಬರೋಣ.
ಇವೆಲ್ಲರೂ ನೋಡಿ ಎಷ್ಟು ಖುಷಿಯಿಂದ ಬಂದಿದ್ದಾರೆ, ಎಷ್ಟು ಪ್ರೀತಿಯಿಂದ ಬರ್ತಾ ಇದ್ದಾರೆ ನೋಡಿ. 1 to 1 ಹಸು ತೋರಿಸ್ತೀನಿ ನೋಡಿ ಎಲ್ಲವೂ.
ನೋಡಿ ಹೇಗಿದೆ ಹಸುಗಳು.
90,000, ಓನ್ಲಿ 90,000, ಯಾರು 1 ರೂಪಾಯಿನೂ ಇಲ್ಲ.
ನೆಕ್ಸ್ಟ್ ಮುಂದಿನ ತಿಂಗಳಿಂದ ಒಂದ್ ಹಸು ಒಂದ್ ಹಸು ಫ್ರೀ. ಏನ್ ಮೇಡಮ್, ಒಂದ್ ಹಸು ತಗೊಂಡೆ ಒಬ್ಬ ರೈತ ಮಿನಿಮಮ್ ಹಸು ತಗೊಂಡೆ 35 ಲೀಟರ್ ಹಾಲು ಕರಿಬೇಕು.
ಎಸ್ ಸರ್, ನೀವು ಹೇಳಿದ್ದೇ ಆಗ್ಲಿ.
ಒಂದ್ ಹಸು ಅವನಿಗೆ ಬಜೆಟ್ ಕಡಿಮೆ ಇದೆಯಾ, 2-2.5 ಲಕ್ಷ ಆಗುತ್ತೆ ಅದು. 1.5 ಲಕ್ಷ, 1.80, 1.70 ಆಗುತ್ತೆ. ಒಂದ್ರಿಂದ ಒಂದು ಫ್ರೀ ತೊಗೊಂಡೋಗಿ 30-35 ಲೀಟರ್ ಹಾಲು.
ಬಂದಿಲ್ವಾ? ನಾನು ಬಂದು ಹಸು ರಿಕ್ವೆಸ್ಟ್ ಮಾಡೋದು.
ಮೇಡಮ್, ಪ್ರೀತಿಯಿಂದ ಕೊಟ್ಟರೆ ವರ, ಇಟ್ಟರೆ ಎಸ್ 100%.
ಹಾಂ.
ಪ್ರೀತಿಯಿಂದ ಕೇಳಿದ್ರೆ ವರ ಕೊಡ್ತೀವಿ, ದ್ವೇಷದಿಂದ ಕೇಳಿದ್ರೆ ಶಾಪ, ಅವ್ರಿಗೆ ಅವ್ರದ್ದು ಶಾಪ.
ಮೇಡಮ್, ಕಟ್ ಮಾಡಿ. ಅದು ಗಾಡಿ ಯಾವ್ದು ಬಂದು ನೋಡಿ.
ಸರ್, ನಮ್ಮ ಗಾಡಿ ಇಲ್ಲ.
ಯಾವ ಗಾಡಿ ಯಾವ್ದು ಬಂದು ಅದು ಕಳಿಸಿ ಬೇಗ.
ಹಾ, ಇಲ್ಲ, ಅವಾಗ ರೇಟ್ ಆ ಟೈಮಿಗೆ ಬರ್ತದೆ.
ಹಾಂ, ಆಯ್ತು ಆಯ್ತು ಆಯ್ತು.
ಹೊರೇನಪ್ಪ.
ಮೇರಾ.